ಬಿಗ್ ಬಾಸ್ ಮನೆಯಿಂದ ಈ ವಾರ ಐಶ್ವರ್ಯ ಸಿಂಧೋಗಿ ಹೊರಬಂದಿದ್ದಾರೆ. ತಮ್ಮ ತೊಂಬತ್ಮೂರು ದಿನಗಳ ಆಟವನ್ನು ಮುಗಿಸಿ ಐಶ್ವರ್ಯ ಎಲಿಮಿನೇಟ್ ಆಗಿದ್ದಾರೆ. ಈ ವಾರ ಬಿಗ್ ಮನೆಯಿಂದ ಹೊರಬರುವುದಕ್ಕೆ ಒಟ್ಟು ಎಂಟು ಮಂದಿ ನಾಮಿನೇಟ್ ಆಗಿದ್ರು. ಚೈತ್ರಾ ಕುಂದಾಪುರ, ಗೌತಮಿ, ಧನ್ರಾಜ್, ಮೋಕ್ಷಿತಾ, ತ್ರಿವಿಕ್ರಮ್, ಹನುಮಂತ, ಉಗ್ರಂ ಮಂಜು ನಾಮಿನೇಟ್ ಆಗಿದ್ರು. ಐಶ್ವರ್ಯ ಕ್ಯಾಪ್ಟನ್ ಭವ್ಯ ಗೌಡ ಅವರಿಂದ ನೇರವಾಗಿ ನಾಮಿನೇಟ್ ಆಗಿದ್ರು. ಇನ್ನು ಕ್ಯಾಪ್ಟನ್ ಆಗಿರುವಂತಹ ಭವ್ಯ ಮತ್ತು ರಜತ್ ನಾಮಿನೇಷನ್ನಿಂದ ಸೇಫ್ ಆಗಿದ್ರು. ಬಿಗ್ ಮನೆಯಲ್ಲಿ ಇದ್ದಷ್ಟು ದಿನ ಐಶ್ವರ್ಯ ಸಿಂಧೋಗಿ ಜನರನ್ನ ಎಂಟರ್ಟೈನ್ ಮಾಡಿದ್ದಾರೆ. ಒಳ್ಳೆ ಪ್ರದರ್ಶನವನ್ನ ಕೂಡ ಕೊಟ್ಟಿದ್ದಾರೆ. ಆಕೆಯ ಬ್ಯೂಟಿಗೂ ಕೂಡ ಎಷ್ಟೋ ಮಂದಿ ಪಡ್ಡೆ ಹೈಕಳು ಫಿದಾ ಆಗಿದ್ರು. ಇನ್ನು ನೇರವಾಗಿ ಮುಖದ ಮೇಲೆ ಹೊಡೆದಂತೆ ಮಾತನಾಡುವಂತಹ ಐಶ್ವರ್ಯ ಗುಣ ಒಂದಿಷ್ಟು ಮಂದಿಗೆ ಇಷ್ಟ ಆಗಿದ್ದು ಕೂಡ ಇದೆ. ಮೊದಲ ದಿನದಿಂದಲೂ ಕೂಡ ತಮ್ಮ ಈ ತನವನ್ನ ಐಶ್ವರ್ಯ ಹಾಗೆ ಉಳಿಸ್ಕೊಂಡು ಜನರ ಪ್ರೀತಿಯನ್ನ ಕೂಡ ಗಳಿಸ್ಕೊಂಡು ಬಂದಿದ್ರು. ಬಿಗ್ ಮನೆಯಲ್ಲಿ ಎಲ್ಲರ ಜೊತೆಗೂ ಚೆನ್ನಾಗಿದ್ದಂತಹ ಐಶ್ವರ್ಯ ಆಟದ ಸಂದರ್ಭ ಅಂತ ಬಂದಾಗ ಕೆಲವೊಂದು ವಿಚಾರಗಳಲ್ಲಿ ವಾಗ್ವಾದಕ್ಕೆ ಇಳಿತಾ ಇದ್ರು. ಅದರಲ್ಲೂ ಕಳೆದ ವಾರ ಟಾರ್ಗೆಟ್ ನಾಮಿನೇಷನ್ ವಿಚಾರದಲ್ಲಿ ಐಶ್ವರ್ಯ ಟೀಕೆಗೂ ಕೂಡ ಗುರಿಯಾಗಿದ್ರು. ಕಳೆದ ಕೆಲ ವಾರಗಳಿಂದ ಐಶ್ವರ್ಯ ಬಾಟಮ್ ಟೂನಲ್ಲಿ ಇದ್ರು. ಈ ವಾರವೂ ಕೂಡ ಮೋಕ್ಷಿತಾ ಮತ್ತು ಐಶ್ವರ್ಯ ಬಾಟಮ್ ಟೂನಲ್ಲಿ ಇದ್ರು. ಕಡಿಮೆ ಓಟ್ ಪಡೆದ ಹಿನ್ನೆಲೆ ಐಶ್ವರ್ಯ ಹೊರಬಂದಿದ್ದಾರೆ. ಇನ್ನು ಐಶ್ವರ್ಯ ಅವರಿಗೆ ಬಿಗ್ ಬಾಸ್ ಮನೆಯಿಂದ ಭಾವುಕ ವಿದಾಯ ಸಿಕ್ಕಿದೆ. ಹೋಗಿ ಬಾ ಮಗಳೇ ಅಂತ ಹೇಳಿ ಭಾವುಕತೆಯಿಂದ ಅವರನ್ನ ಬೀಳ್ಕೊಡಲಾಗಿದೆ. ಇನ್ನು ಮನೆಯಿಂದ ಹೊರಬಂದಂತಹ ಐಶ್ವರ್ಯ ಅವರನ್ನ ಕಿಚ್ಚ ಸುದೀಪ್ ಅವರು ಸ್ಟೇಜ್ ಮೇಲೆ ಕರೆದು ಮಾತನಾಡಿಸ್ತಾರೆ. ಈ ವೇಳೆ ಸ್ಟಾರ್ಟಿಂಗಲ್ಲಿ ಇದ್ದ ಎನರ್ಜಿ ಕಡಿಮೆ ಆಯಿತು, ಅದೇ ತಪ್ಪಾಗಿ ಹೋಯಿತು, ಆ ಕಾರಣದಿಂದಲೇ ನಾನು ಇವತ್ತು ಮನೆಯಿಂದ ಹೊರಬರಬೇಕಾಯಿತು ಅಂತ ಹೇಳಿ ಐಶ್ವರ್ಯ ಸಿಂಧೋಗಿ ಮಾತನಾಡ್ತಾರೆ. ಹಾಗೆಯೇ ಐಶ್ವರ್ಯ ಕಿಚ್ಚ ಸುದೀಪ್ ಅವರ ಮುಂದೆ ಒಂದು ಬೇಡಿಕೆಯನ್ನು ಇಡ್ತಾರೆ. ಅದೇನಪ್ಪ ಅಂದರೆ, ನಿಮ್ಮ ಜೊತೆ ಒಂದು ಸಿನಿಮಾ ಮಾಡಬೇಕು ಸರ್ ಅಂತ ಹೇಳಿ ಸುದೀಪ್ ಅವರ ಬಳಿ ಕೇಳ್ಕೊಳ್ತಾರೆ. ಅದು ಯಾವುದೇ ಪಾತ್ರವಾದರೂ ಪರವಾಗಿಲ್ಲ, ಚಿಕ್ಕ ರೋಲ್ ಆದರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಎಂದಿದ್ದಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು ಡನ್ ಅಂತ ಹೇಳಿದ್ದು, ಮುಂದಿನ ಕಿಚ್ಚ ಸುದೀಪ್ ಅವರ ಸಿನಿಮಾದಲ್ಲಿ ಐಶ್ವರ್ಯ ಸಿಂಧೋಗಿ ಅಭಿನಯಿಸುವುದಂತೂ ಪಕ್ಕಾ ಅಂತ ಅಭಿಮಾನಿಗಳು ಶುಭ ಹಾರೈಸ್ತಿದ್ದಾರೆ.